ಸ್ನೇಹಿತರೆ ನಮಸ್ಕಾರ, ಆಸರೆ ಅಕಾಡೆಮಿಗೆ ಸ್ವಾಗತ. ಕನ್ನಡ ಪ್ರಶ್ನೋತ್ತರ ಮಾಲಿಕೆ ಭಾಗ ಎಂಟರಲ್ಲಿ ಅಲ್ಲಮ ಪ್ರಭುವಿನ ಬಗ್ಗೆ ಮಾಹಿತಿಯನ್ನು ನೋಡೋಣ. ನೋಡಿ ಸ್ನೇಹಿತರೆ, U G C NET KSET ಪರೀಕ್ಷೆಗಳಿಗೆ ಸಂಬಂಧಿಸಿದಂತಹ ಉಪಯುಕ್ತ ಮಾಹಿತಿ ಈ ವಿಡಿಯೋ ಆಗಿದೆ. ನಿಮ್ಮಲ್ಲಿ ಯಾರಾದರೂ KSET NET ಐಚ್ಛಿಕ ಕನ್ನಡ ವಿಷಯಕ್ಕೆ ತರಗತಿಯನ್ನು ಕೇಳ್ತಾ ಇದ್ರೆ ಇಂತಹ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ. ಇದೇ ರೀತಿ ಪ್ರಶ್ನೆ ನೋಡೋಣ. ಅಲ್ಲಮ ಪ್ರಭುವಿನ ವಚನಗಳ ಸಾಲುಗಳಿವು. ಪ್ರಶ್ನೆ ಏನಂತಿದೆ ಅಂತಂದ್ರೆ, ಈ ಕೆಳಗಿನ ಸಾಲುಗಳು ಏನಾಗಿವೆ, ಇದು ಅಲ್ಲಮ ಪ್ರಭುವಿನ ಸಾಲು ಯಾವುದು ಅಂತಕ್ಕಂಥದ್ದು ಪ್ರಶ್ನೆಯಾಗಿದೆ. ಸ್ನೇಹಿತರೆ ನೋಡಿ, ಮಿಂಚಿನ ಬಲ್ಲಿಯ ಸಂಚವ ಕಂಡೆ, ಹಾಕಲ ಹೊಟ್ಟೆಯಲ್ಲಿ ಓರಿ ಹುಟ್ಟಿದಡೇನು, ಕಾಯಕದಲ್ಲಿ ನಿರತನಾರ ನಿರತನಾದರೆ ಗುರುದರ್ಶನವಾದಡೆ ಮರೆಯಬೇಕು, ಕಲ್ಲೊಳಗಿನ ಕಿಚ್ಚು ಹುರಿಯಬಲ್ಲುದೆ. ಈ ಥರದ್ದೊಂದು ವಚನದ ಸಾಲುಗಳನ್ನು ಕೇಳಿ ಇದರಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ ಯಾವುದು ಸರಿ ಅಂತ. ಸ್ನೇಹಿತರೆ, ಇದಕ್ಕೆ ಉತ್ತರ ಎ ಮತ್ತು ಡಿ. ಮಿಂಚಿನ ಬಲ್ಲಿಯ ಸಂಚವ ಕಂಡೆ, ಕಲ್ಲೊಳಗಿನ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗಿನ ವೃಕ್ಷ ಉಳಿಯಬಲ್ಲುದೆ ಅಂತಕ್ಕಂತಹ ಒಂದು ವಚನದ ಸಾಲುಗಳೇನಿದೆ ಅದು ಅಲ್ಲಮ ಪ್ರಭುವಿನ ವಚನದ ಸಾಲುಗಳಾಗಿದೆ. ಇನ್ನು ಎರಡು ಸಾಲುಗಳು ಏನಿದೆಯೋ ಇವು ಹಾಕಲ ಹೊಟ್ಟೆಯಲ್ಲಿ ಓರಿ ಹುಟ್ಟಿದಡೇನು, ಈ ಒಂದು ವಚನ ಚನ್ನ ಚನ್ನ ಬಸವಣ್ಣನ ವಚನವಾಗಿರ್ತಕ್ಕಂಥದ್ದು. ಚನ್ನ ಬಸವಣ್ಣನ ಕಾವ್ಯನಾಮ ಕೂಡಲ ಚನ್ನ ಸಂಗಮದೇವ ಅಂತ. ಇನ್ನು ಸಿ ಯಲ್ಲಿರ್ತಕ್ಕಂತಹ ಕಾಯಕದಲ್ಲಿ ನಿರತರ ನಿರತನಾದರೆ ಗುರುದರ್ಶನವಾದಡೆ ಮರೆಯಬೇಕು, ಈ ಈ ವಚನ ಆಯ್ದಕ್ಕಿ ಮಾರಯ್ಯನದಾಗಿದೆ. ಸೊ ಈ ಪ್ರಶ್ನೆ ಏನಿದೆಯೋ ಇದಕ್ಕೆ ಸರಿಯಾದಂತಹ ಉತ್ತರ ಎ ಮತ್ತು ಡಿ ಆಗಿರ್ತಕ್ಕಂಥದ್ದು. ನೋಡಿ, ಈ ಪ್ರಶ್ನೆಗೆ ವಿವರಣೆಯನ್ನು ನೋಡೋಣ. ಮಹಾಜ್ಞಾನಿ ಶರಣಶ್ರೇಷ್ಠ ಹಾಗೂ ಬಸವಣ್ಣವರಿಗಿಂತಲೂ ಹಿರಿಯನಾದಂತಹ ಅಲ್ಲಮ ಪ್ರಭು ಹನ್ನೆರಡನೇ ಶತಮಾನದ ವಚನಕಾರರಲ್ಲೇ ಪ್ರಸಿದ್ಧರಾದವನು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಲ್ಲಿಗಾವೆ ಇವರ ಜನ್ಮಸ್ಥಳ. ರಂಶ್ರೀ ಮುಗುಳಿ ತಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯ ಪುಸ್ತಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಲ್ಲಿಗಾವೆ ಬಲ್ಲಿಗಾವೆ ಅಂತಿದೆ. ಸೊ ಅದರಿಂದ ಎರಡನ್ನು ಕೊಟ್ಟಿದ್ದೀನಿ. ಹೀಗೆ ಅದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿದೆ.
ಬಸವಣ್ಣನವರು ನಿರ್ಮಿಸಿದ ಅನುಭವ ಮಂಟಪ ಶೂನ್ಯ ಸಂ ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರಾಗಿ ಡಾಂಬಿಕತೆ, ಅಂಧಶ್ರದ್ಧೆ, ಬಾಹ್ಯಾಡಂಬರ, ಅಜ್ಞಾನ, ಅಸತ್ಯ, ವಿಕಾರತೆಗಳನ್ನು ನಿಷ್ಠೂರವಾಗಿ ಖಂಡಿಸಿದವನು ಅಲ್ಲಮ ಪ್ರಭು. ಇವರ ವಚನ ವಚನಗಳ ಅಂಕಿತನಾಮ ಗುಹೇಶ್ವರ. ಇವರ ಕೃತಿಗಳು ಅಂದ್ರೆ ಸಟ್ಸ್ಥಳ ಜ್ಞಾನ ಚರಿತ್ರೆ, ಶೂನ್ಯ ಸಂಪಾದನೆ ಹಾಗೂ ಇನ್ನಿತರ ವಚನಗಳಾಗಿವೆ. ಸ್ನೇಹಿತರು ನೋಡಿ, ಈ ಪ್ರಶ್ನೆಯಲ್ಲಿ ಅಲ್ಲಮ ಪ್ರಭುವಿನ ವಚನಗಳ ಬಗ್ಗೆ ಕೊಟ್ಟಿರುವುದರಿಂದ ಅಲ್ಲಮ ಪ್ರಭು ಪ್ರಭುವಿನ ಬಗ್ಗೆ ಸಣ್ಣ ಟಿಪ್ಪಣಿಯನ್ನು ಮಾತ್ರ ನಾನು ಕೊಡ್ತಾ ಇದ್ದೀನಿ. ಅಲ್ಲಮ ಪ್ರಭುವಿನ ಇತರ ಇತರ ಕೆಲವು ವಚನಗಳ ಸಾಲುಗಳನ್ನು ಇಲ್ಲಿ ನೋಡೋಣ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರ ಎಂಬುದು ಪರತತ್ವ, ಇದು ಕೂಡ ಅಲ್ಲಮನ ವಚನದ ಸಾಲಾಗಿದೆ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಳಿಂದೆತ್ತಲ ಸಂಬಂಧವಯ್ಯ, ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು ಎತ್ತಳಿಂದೆತ್ತಲ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಳಿಂದೆತ್ತಲ ಸಂಬಂಧವಯ್ಯ. ಇಂತಹ ವಚನಗಳು ಅಲ್ಲಮ ಪ್ರಭುವಿನ ವಚನದ ಸಾಲು. ಬೆಟ್ಟಕ್ಕೆ ಚಳಿಯಾದರೆ ಏನು ಒದಿಸುವಿರಿ, ಬಯಲು ಬೆತ್ತಲೆಯಾದರೆ ಏನು ನಟಿಸುವರಯ್ಯ, ಈ ಈ ಮಾತು ಕೂಡ ಅಲ್ಲಮನ ವಚನದ ಸಾಲಾಗಿದೆ. ಕಲ್ಲು ಮನೆಯ ಮಾಡಿ ಕಲ್ಲು ದೇವರ ಮಾಡಿ ಅಂತಕ್ಕಂತಹ ಒಂದು ಮಾತಿದೆಯಲ್ಲ, ಇದು ಕೂಡ ಅಲ್ಲಮ ಪ್ರಭುವಿಂದು. ಇಂದನ ಅನಂತವನು ಮುಂದನ ಅನಂತವನು ಒಂದು ದಿನ ಒಳಗೊಂಡಿತ್ತು ನೋಡ ಅಂತಕ್ಕಂಥ ಅಂತಕ್ಕಂಥ ವಚನ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ನನ್ನನ್ನೇಕೆ ಸಲಹೆ, ಇದು ಕೂಡ. ಲಿಂಗಾನುಭವಿಗಳ ಸಂಘ ಸಂಘದಿಂದ ದಾನು ಕಂದೆರದನು ಕಣ ಗುಹೇಶ್ವರ, ಕಂಡುದ ಹಿಡಿಯಲೊಲ್ಲದೆ ಕಾಣದುದನರಸಿ ಹಿಡಿದನೆಂದರೆ ಸಿಕ್ಕದೆಂಬ ಬಳ ಬಳಲಿಕೆಯ ನೋಡ ಅಂತಕ್ಕಂತಹ ಸಾಲುಗಳು. ಇದೆಲ್ಲವೂ ಕೂಡ ಅಲ್ಲಮ ಪ್ರಭುವಿನ ಬಗ್ಗೆ, ಅಲ್ಲಮ ಪ್ರಭುವಿನ ವಚನಗಳಲ್ಲಿರ್ತಕ್ಕ ವಚನಗಳಾದಂತಹ ಸಾಲುಗಳಾಗಿವೆ. ಸೊ ತುಂಬಾ ಇಂಪಾರ್ಟೆಂಟ್ ಆದಂತಹ ವಚನಗಳ ಸಾಲುಗಳನ್ನ ಇಲ್ಲಿ ಕೊಡುವಂತ ಪ್ರಯತ್ನನ ಮಾಡಿದ್ದೀನಿ. ಮತ್ತೆ ಪ್ರಭುವಿನ ಕುರಿತು, ಅಲ್ಲಮ ಪ್ರಭುವಿನ ಕುರಿತು ಕೆಲವು ಲೇಖಕರು ಕೃತಿಗಳನ್ನ ಬರೆದಿದ್ದಾರೆ. ಸುಮಾರು ತುಂಬಾ ಕೃತಿಗಳಿವೆ. ಅದರಲ್ಲಿ ಒಂದು ನಾಲ್ಕು ಕೃತಿಗಳನ್ನು ನಾನು ಇಲ್ಲಿ ಹೇಳ್ತೀನಿ. ಚಾಮರಸನು ಅಲ್ಲಮ ಪ್ರಭುವಿನ ಕುರಿತು ಪ್ರಭುಲಿಂಗ ಲೀಲೆ ಎಂಬ ಕೃತಿನ ಬಾಮಿನಿ ಸತ್ಪದಿಯಲ್ಲಿ ಬರುತ್ತಾನೆ. ಪ್ರಮುಖವಾದಂತಹ ಕೃತಿ ಇದು. ಹರಿಹರ ತನ್ನ ರಗಳೆಯಲ್ಲಿ ಪ್ರಭುದೇವರ ರಗಳೆ ಅಂತ ಬರುತ್ತಾನೆ. ಎಚ್ ತಿಪ್ಪೇರುದ್ರಸ್ವಾಮಿರವರು ಪರಿಪೂರ್ಣದೆಡೆಗೆ ಎಂಬ ಕಾದಂಬರಿಯನ್ನು ಬರೆದಿದ್ದಾರೆ. ಬಿ ಪುಟ್ಟಸ್ವಾಮಯ್ಯನವರು ಅಲ್ಲಮ ಪ್ರಭು ಎಂಬತಕ್ಕಂತಹ ಕಾದಂಬರಿಯನ್ನು ಬರೆದಿದ್ದಾರೆ.
ಸ್ನೇಹಿತರೆ, ಶೂನ್ಯ ಸಂಪಾದನೆಯ ಬಗ್ಗೆ ನೋಡೋಣ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ವಚನಗಳನ್ನು ಮತ್ತು ಅನುಭವ ಸಂಭಾಷಣೆಗಳನ್ನು ಒಳಗೊಂಡಂತಹ ಕನ್ನಡದ ಒಂದು ಪ್ರಮುಖ ಆಧ್ಯಾತ್ಮಿಕ ಕೃತಿ ಈ ಶೂನ್ಯ ಸಂಪಾದನೆಯಾಗಿದೆ. ಶೂನ್ಯ ಸಂಪಾದನೆಯ ಕೇಂದ್ರ ವ್ಯಕ್ತಿ ಅಲ್ಲಮ ಪ್ರಭು. ಈ ಗ್ರಂಥವು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಕಲ್ಯಾಣ ಮಂಟಪದ ಅನುಭವ ಮಂಟಪದಲ್ಲಿ ಮಾಡಿದ ಅನುಭವ ಗೋಷ್ಠಿಯಾಗಿರ್ತಕ್ಕಂಥದ್ದು. ಸೊ ಸಿಂಪಲ್ ಸ್ನೇಹಿತರೆ, ಹನ್ನೆರಡನೇ ಶತಮಾನದ ಬಸವಾದಿ ಶರಣರೇನಿದರೋ ಅವರು ಕಲ್ಯಾಣ ಪಟ್ಟಣದಲ್ಲಿದ್ದಂತಹ ಅನುಭವ ಮಂಟಪದಲ್ಲಿ ಮಾಡಿದಂತಹ ಗೋಷ್ಠಿ ಅಥವಾ ಸಂಭಾಷಣೆಗಳ ಒಂದು ಗುಚ್ಛನೆ ನಾವು ಶೂನ್ಯ ಸಂಪಾದನೆ ಅಂತ ಕರಿತೀವಿ. ಹನ್ನೆರಡನೇ ಶತಮಾನದ ನಂತರದ ದಿನಗಳಲ್ಲಿ ಇದು ಸಂಪಾದನೆ ಕಾರ್ಯ ನಡೆಯುತ್ತೆ. ತುಂಬಾ ಜನ ಇದನ್ನ ಸಂಪಾದನೆ ಕೂಡ ಮಾಡ್ತಾರೆ. ಸೊ ಅಲ್ಲಮ ಪ್ರಭುವಿನ ಶೂನ್ಯ ಸಂಪಾದನೆಯನ್ನು ಬರೆದವರು ಕ್ರಮವಾಗಿ ಈ ಶೂನ್ಯ ಸಂಪಾದನೆಯನ್ನ ಕ್ರಮವಾಗಿ ಬರೀತಾರೆ. ಸೊ ಇದು ಕೂಡ ಪ್ರಶ್ನೆ ಆಗಿದೆ, ಯಾರ್ಯಾರು ಕ್ರಮ ಶೂನ್ಯ ಸಂಪಾದನೆಯನ್ನ ಸಂಗ್ರಹಿಸಿದ್ರು ಅಂತ. ನೋಡಿ, ಮೊದಲನೇದಾಗಿ ಶಿವಗಣೆ ಪ್ರಸಾದಿ ಮಹಾದೇವಯ್ಯರವರು ಮೊದಲ ಬಾರಿಗೆ ಶೂನ್ಯ ಸಂಪಾದನೆಯನ್ನ ಸಂಗ್ರಹಿಸ್ತಾರೆ. ಎರಡನೇವರು ಗೋಲೂರು ಸಿದ್ಧವೀರನ್ನು ಸಿದ್ಧವೀರನ್ನೊಡೆಯರು, ಗೊಮ್ಮಲಾಪುರದ ಸಿದ್ಧಲಿಂಗ ಯತಿಗಳು ಅಥವಾ ಸಿದ್ಧಲಿಂಗ ದೇವರು ಅಂತ ಕರಿತೀವಿ, ಕೆಂಚವೀರನ್ನೊಡೆಯರು. ಈ ನಾಲ್ಕು ಜನ ಶೂನ್ಯ ಸಂಪಾದನೆಯನ್ನ ಏನ್ ಮಾಡ್ತಾರೆ, ಕ್ರಮವಾಗಿ ಸಂಪಾದನೆ ಮಾಡ್ತಾರೆ. ಈ ಶೂನ್ಯ ಸಂಪಾದನೆಗಳು ಅಲ್ಲಮ ಪ್ರಭುವಿನ ಜೀವನ ಚಿತ್ರಣ ನೀಡುವಲ್ಲಿ ಇಂದು ನಮಗೆ ನೆರವಾಗಿವೆ. ಸ್ನೇಹಿತರೆ, ಅಲ್ಲಮ ಪ್ರಭುವಿನ ಬಗ್ಗೆ ಇದ್ದಂತಹ ಒಂದು ಪ್ರಶ್ನೆಯಲ್ಲಿ ಒಂದಷ್ಟು ಸಣ್ಣ ವಿಚಾರವನ್ನ ತಿಳ್ಕೊಂಡ್ವಿ. ಇದೇ ತರಹ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಮೆಂಟ್ ಮಾಡಿ. Thank you.